ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. Welcome to our YouTube channel Mangala Shimoga. ಇದು ಮನಸ್ಸುಗಳ ಕಥಾಗುಚ್ಛ. ವಿವೇಕನ ಮನಸ್ಥಿತಿ ಎಲ್ಲಿಯವರೆಗೆ ಹೋಯಿತೆಂದರೆ ಕೋಗಿಲೆ ಚಿತ್ರವನ್ನು ಬಿಡುಗಡೆ ಮಾಡುವುದೇ ಬೇಡವೆಂದಷ್ಟು ರೋಸಿ ಹೋಯಿತು. ಆದರೆ ತಮ್ಮ ವೈಯಕ್ತಿಕ ಜಗಳದಲ್ಲಿ ನಿರ್ಮಾಪಕರಿಗೆ ಲಕ್ಷಾಂತರ ನಷ್ಟ ಮಾಡುವುದೇ? ಅವನ ವಿವೇಕ ಚಿಂತಿಸಿತು. ತಾಯಿ ಎಷ್ಟು ಹೇಳಿದರೂ ಕುಡಿಯುವುದನ್ನು ಕಮ್ಮಿ ಮಾಡಲಿಲ್ಲ. ತರುಣ್, ಶಿವಾನಿ ಹೇಳಿದರೂ ಉಪಯೋಗವಾಗಲಿಲ್ಲ. ಶುಭ ಮಗುವಿನೊಂದಿಗೆ ಮನೆಗೆ ಬಂದಳು. ಮಗುವಿನ ಅಳುವಿನಿಂದ ಮನೆಯಲ್ಲಿ ಅಲ್ಪ ಸ್ವಲ್ಪ ಚೇತನ ಸೇರತೊಡಗಿತು. ಕೋಗಿಲೆ ಚಿತ್ರ ಸೆನ್ಸಾರ್ನಿಂದ ಅಸ್ತು ಎನ್ನಿಸಿಕೊಂಡಿತ್ತು. ಅದರ ಪ್ರಿವ್ಯೂಗೆ ಕ್ಯಾಸೆಟ್ ಬಿಡುಗಡೆಗೆ ನಿರ್ಮಾಪಕರು ದೊಡ್ಡ ಸಮಾರಂಭವನ್ನು ಏರ್ಪಡಿಸಿದರು. ಅವರೇ ಹೋಗಿ ಶಚಿಯನ್ನು ಸಹ ಆಹ್ವಾನಿಸಿದರು. ಶಚಿ ವಿವೇಕರ ಮಧ್ಯೆ ವಿರಸವೇರ್ಪಟ್ಟ ವಿಚಾರ ಸುಮಾರಾಗಿ ಎಲ್ಲ ಕಡೆ ಹಬ್ಬಿತ್ತು. ಸ್ಪಷ್ಟವಾದ ಕಾರಣ ಮಾತ್ರ ಗೊತ್ತಾಗಿರಲಿಲ್ಲ. ಪತ್ರಿಕೆಗಳು ತಮಗೆ ತಿಳಿದಂತೆ ಬರೆದವು. ಶಚಿ ಹೇಮಂತಗೆ ತುಳುಕು ಹಾಕಿದವು. ಕೆಲವು ರೇಖಾ ಇದಕ್ಕೆ ರೆಕ್ಕೆ ಪುಕ್ಕ ಹಚ್ಚಿ ವಿವೇಕನ ವಿರುದ್ಧ ಸುದ್ದಿಗಳನ್ನು ಹಾರಿಬಿಟ್ಟಳು. ಅವಳಿಗೆ ಸೇಡು ತೀರಿಸಿಕೊಳ್ಳಲು ಅವಕಾಶಗಳು ಬೇಕಾಗಿದ್ದವು. ಈಗದಕ್ಕೆ ಸಮಾಧಾನವಾಗಿತ್ತು. ಆದರೆ ಹಿತೈಷಿಗಳು ತರುಣ್ ಮುಂತಾದವರು ಗಂಡ ಹೆಂಡತಿಯರನ್ನು ಹೇಗಾದರೂ ಒಂದು ಮಾಡಲು ಕಾಯುತ್ತಿದ್ದರು. ತರುಣ್ ಶಚಿಗೆ ತುಂಬ ಬುದ್ಧಿ ಹೇಳಿದ. ವಿವೇಕನಂತಹ ಗಂಡ ಸಿಗುವುದು ಕಷ್ಟ, ಜೀವನ ಹಾಳು ಮಾಡಿಕೊಳ್ಳಬೇಡ ಎಂದ. ಅವಳು ಕೇಳಲಿಲ್ಲ. ತಿರಸ್ಕರಿಸಿ ನಿನ್ನ ಸ್ನೇಹಿತ ನಿನಗೆ ಗ್ರೇಟ್ ಇರಬಹುದು, ಆದರೆ ನನಗಲ್ಲ ಎಂದಳು. ಅವನು ಹತಾಶನಾದ. ಅವಳು ಯಾರ ಮಾತಿಗೂ ಕಿವಿ ಕೊಡಲಿಲ್ಲ. ಸಮಾರಂಭದ ದಿನ ಬೇಕೆಂದೇ ಹೇಮಂತ್ ಜೊತೆ ಬಂದಳು. ಅವಳ ಅಲಂಕಾರ ಎಲ್ಲರನ್ನು ಸೆಳೆಯುತ್ತಿತ್ತು. ಸೌಂದರ್ಯವೆಲ್ಲ ಅವಳಲ್ಲೇ ಒಂದುಗೂಡಿದಂತೆ ಕಾಣುತ್ತಿದ್ದಳು. ವೇದಿಕೆಗೆ ಎಲ್ಲರನ್ನೂ ಕರೆದರು. ನಿರ್ವಾಹಕರು ಗಂಡ ಹೆಂಡತಿಗೆ ಸೇರಿಸಿ ಬೃಹದಾಕಾರದ ಹಾರವನ್ನು ಸಹ ಮಾಡಿಸಿದ್ದರು. ವೇದಿಕೆಯ ಮೇಲೆ ಒಟ್ಟಿಗೆ ನಿಲ್ಲಿಸಿ ಆ ಹಾರವನ್ನು ಹಾಕಿದರು. ಕ್ಯಾಸೆಟ್ ಬಿಡುಗಡೆಯಾಯಿತು. ಆಹ್ವಾನಿತರಿಗೆ ಚಿತ್ರ ಪ್ರದರ್ಶನ. ಇಬ್ಬರ ಮನೆಯವರು ಸೇರಿದ್ದಾರೆ. ಮಾತಾಡಲು ಮುಜುಗರ. ಲೀಲಾಳೆ ಚೆನ್ನಾಗಿದ್ದೀರಾ ಎಂದು ಕ್ಷೇಮ ಸಮಾಚಾರ ವಿಚಾರಿಸಿಕೊಂಡಳು. ಏನೋ ಹೀಗಿದ್ದೀವಿ ನೋಡಿ. ಸುಲೋಚನಾ ಮಗನ ಯೋಚನೆಯಲ್ಲಿ ಹಣ್ಣಾಗಿದ್ದಳು. ಶಚಿ ಬೇಕೆಂದೇ ವಿವೇಕನಿಂದ ದೂರ ಕೂತು ಹೇಮಂತನೊಡನೆ ಸಲುಗೆಯಿಂದ ಮಾತಾಡಿಕೊಂಡಿದ್ದಳು.
ತರುಣ್ ಶಿವಾನಿಯರ ಮೇಲೂ ವಿಪರೀತ ಕೋಪ ಅವಳಿಗೆ. ಎಲ್ಲ ಅವನ ಪರವಾಗಿ ಮಾತನಾಡಲು ಬರುತ್ತಾರೆ ಎಂದು. ಥಿಯೇಟರ್ ಚಿಕ್ಕದಾದರೂ ತುಂಬಿತ್ತು. ಸಂಗೀತಗಾರ್ತಿಯೊಬ್ಬಳ ಜೀವನ ಬಿಂಬಿಸುವ ಚಿತ್ರವಾದ್ದರಿಂದ ಸಂಗೀತಕ್ಕೆ ಆ ಪಾತ್ರ ಮಾಡಿದ ಶಚಿಗೆ ಹೆಚ್ಚಿನ ಸ್ಕೋಪ್ ಇತ್ತು. ಸಂಗೀತ ಪ್ರೇಮಿಗಳಿಗೆ ಆ ಚಿತ್ರ ಹಬ್ಬದಂತೆ ಸುಗ್ಗಿಯಂತೆ. ತರುಣ್ ತನ್ನ ಸಂಗೀತ ಜ್ಞಾನವೆಲ್ಲವನ್ನೂ ಅದರಲ್ಲಿ ತುಂಬಿದ್ದ. ಶಚಿ ಹಾಗೆ ಹಾಡಿದ್ದಳು, ಅಭಿನಯಿಸಿದ್ದಳು ಕೂಡ. ಅವಳನ್ನು ತರುಣನ್ನು ಹೊಗಳದವರೇ ಇಲ್ಲ. ಚಿತ್ರ ನೋಡುತ್ತಾ ಸುಲೋಚನಾ ಆಕೆ ತನ್ನ ಸೊಸೆ ಎನ್ನುವುದನ್ನೇ ಮರೆತು ಚಿತ್ರ ಮುಗಿಯುತ್ತಿದ್ದಂತೆ ಬಂದು ತಬ್ಬಿಕೊಂಡು ನೀನು ನಿಜಕ್ಕೂ ಶಾರದೆ ಕಣಮ್ಮ ಎಂದಳು. ಉಳಿದವರು ಈ ದೃಶ್ಯವನ್ನು ಬೆರಗಾಗಿ ನೋಡಿದರು. ವಿವೇಕ್ ತಾಯಿಯ ಸಹೃದಯತೆ, ಮತ್ಸರರಹಿತ ಗುಣಕ್ಕೆ ಬೆರಗಾದ. ಆದರೆ ಏನೂ ಮಾತನಾಡಲಿಲ್ಲ. ಮನೆಗೆ ಬಂದ ನಂತರವೂ ಕೋಣೆ ಸೇರಿ ಒಂದೇ ಸಮ ಕುಡಿಯತೊಡಗಿದ. ತಾಯಿ ಅಲ್ಲಿಗೆ ಬಂದಳು. ಅಮ್ಮ, ಯಾಕೆ ಬಂದೆ? ಕರೆದಿದ್ದರೆ ನಾನೇ ಬರ್ತಿದ್ದೆ ಎಂದ. ಈ ದಿನವಾದರೂ ಕುಡಿಯುವುದನ್ನು ನಿಲ್ಲಿಸಬಾರದೇನಪ್ಪ? ನೀನು ಇಲ್ಲಿ ಹೀಗೆ ಹಾಳಾಗ್ತಿದ್ದೀಯ, ಅವಳು ಹೇಗಿದ್ದಾಳೆ ನೋಡು. ಇರಲಿ ಬಿಡಮ್ಮ, ಸುಖವಾಗಿದ್ದಾಳಲ್ಲ ಸಾಕು. ನೀನು ಸುಖವಾಗಿರಬೇಕೆಂದು ನನ್ನಾಸೆ ಕಣೋ. ನನಗೇನಾಗಿದೆ, ಚೆನ್ನಾಗಿದ್ದೀನಲ್ಲ. ಇವತ್ತು ಖುಷಿಗೆ ಕುಡಿತಿದ್ದೀನಮ್ಮ. ಚಿತ್ರದ ಬಗ್ಗೆ ನೀನೇನು ಹೇಳಲೇ ಇಲ್ಲ. ಚಿತ್ರ ಚೆನ್ನಾಗಿದೆ, ಆದರೆ ನಿನ್ನ ಬದುಕಿನ ಚಿತ್ರವೇ ಹೀಗಿರುವಾಗ ಯಾವ ಚಿತ್ರ ಚೆನ್ನಾಗಿದ್ದರೇನು? ಅವನು ಮಾತನಾಡಲಿಲ್ಲ. ಆದರಾಯಿತು, ಶಚಿನ ಕರೆದುಕೊಂಡು ಬಾ. ಇಲ್ಲಮ್ಮ, ಅದೊಂದು ಮಾತು ಹೇಳಬೇಡ. ಅವಳ ದುರಹಂಕಾರ, ಅಸೂಹೆ, ಸಣ್ಣತನಗಳನ್ನು ಸಹಿಸಿಕೊಳ್ಳೋದು ನನ್ನಿಂದ ಆಗಲ್ಲ. ಕೆಲ ಬಾರಿ ಸಹಿಸಿಕೋಬೇಕಪ್ಪ. ಇಬ್ಬರಲ್ಲಿ ಒಬ್ಬರು ಸೋಲಲೇಬೇಕು. ಇಬ್ಬರು ಹಠಮಾರಿಗಳಾದರೆ ಸಂಸಾರದ ರಥ ನಡೆಯಲ್ಲ. ಮೇಲೆ ನೋಡೋ ಅಷ್ಟು ಸುಂದರವಾಗಿ ಅವಳ ಹೃದಯ ಸುಂದರವಿಲ್ಲವಲ್ಲಮ್ಮ, ನನ್ನಿಂದಾಗಲ್ಲ ಎಂದ. ವಿವೇಕ್, ಎಲ್ಲ ಸಂಸಾರಗಳಲ್ಲೂ ಇದು ಇದ್ದದ್ದೇ. ನೀವು ಕಲಾವಿದರಾದರೂ ಎಲ್ಲರಂತರೇ ಮನುಷ್ಯರು ತಾನೇ. ಕಷ್ಟ ನೋವುಗಳು ಮನುಷ್ಯರಿಗೆ ಬರದೆ ಮರಕ್ಕೆ ಬರುತ್ತವೆಯಾ? ಪತ್ರಿಕೆಗಳವರು, ಉದ್ಯಮದವರು ಹೇಗೆ ಆಡಿಕೊಳ್ಳುತ್ತಿದ್ದಾರೆ ಗೊತ್ತಿಲ್ವಾ ನಿಂಗೆ? ಆಡಿಕೊಳ್ಳೋರು ಸರಿ ಮಾಡೋಕೆ ಬರಲ್ಲ ಬಿಡಮ್ಮ. ಯಾರು ಏನಾದರೂ ಅನ್ನಲಿ, ನಾನು ಹೋಗಲ್ಲ. ಈ ವಿಚಾರದಲ್ಲಿ ನನ್ನ ಒತ್ತಾಯಿಸಬೇಡ ಅಮ್ಮ ಪ್ಲೀಸ್ ಎಂದು ಖಂಡಿತವಾಗಿ ನುಡಿದ. ತಾಯಿ ಮೌನಳಾಗಿ ಹೊರಬಂದಳು. ಶುಭ ಅವಳ ಬಳಿ ಕುಳಿತು ಪಿಸುಗುಟ್ಟಿ ಏನೋ ಹೇಳಿದಾಗ ನನಗಿದು ಹೊಳೆಯಲೇ ಇಲ್ಲ ನೋಡು ಎಂದಳು. ಅವಳ ಮುಖದಲ್ಲಿ ನಗೆ ಚಿಮ್ಮಿತು. 2 ದಿನಗಳು ಕಳೆದವು. ಕೋಗಿಲೆ ಚಿತ್ರ ಶಚಿಯನ್ನು ಗಗನಕ್ಕೆ ಏರಿಸಿತ್ತು. ಪತ್ರಿಕೆಗಳು ಧಾರಾಳವಾಗಿ ಹೊಗಳಿದ್ದವು. ಅವಳನ್ನು ಹಿಡಿಯುವವರು ಯಾರ್ಯಾರೂ ಇರಲಿಲ್ಲ. ಆದರೆ ಆಶ್ಚರ್ಯವೆಂಬಂತೆ ಒಂದು ಬೆಳಗ್ಗೆ ಗೀತಾ ಸೀತಾರಾಮ್ ಅವನ ಮನೆಗೆ ಬಂದರು. ಸೀತಾರಾಮ್ ಕಷ್ಟಪಟ್ಟುಕೊಂಡು ಬಂದಿದ್ದರು. ಅವರನ್ನು ತುಂಬ ಆದರದಿಂದ ಸ್ವಾಗತಿಸಿದ. ಕುರುಚಲು ಗಡ್ಡ ಬಿಟ್ಟ ವಿವೇಕನನ್ನು ನೋಡಿ ಗೀತಾಳಿಗೆ ದುಃಖವಾಯಿತು. ಅವನು ಮೊದಲಿನ ವಿವೇಕ ಆಗಿರಲಿಲ್ಲ. ಒಬ್ಬ ದುಃಖಿತ ವಿರಹಿತ ಎಲ್ಲ ಕ್ಷಣಗಳು ಅವನಲ್ಲಿದ್ದವು. ಏನೋ ಇದು ನಿನ್ನ ಸ್ಥಿತಿ? ಗೀತಾ ವ್ಯಥಿತಳಾಗಿ ಕೇಳಿದಳು. ಇವರಿಗೆಲ್ಲ ತಾವೇ ಮಹಾ ಬೆಳೆದಿದ್ದೀವಿ ಅನ್ನೋ ಅಹಂಕಾರ ಹೆಚ್ಚಾಯಿತು. ಜೀವನವೆಂದರೆ ಸಿನಿಮಾ ಅಂದುಕೊಂಡು ಬಿಟ್ಟಿದ್ದಾರೆ. ಇವನೀಗ ದೇಶವೇನು ವಿದೇಶವಾದರೂ ಮೆಚ್ಚುವ ನಿರ್ದೇಶಕ. ಅವಳು ಮಹಾನ್ ಗಾಯಕಿ. ಅವಳನ್ನು ಗಾಯಕಿ ಬೇರೆ ಮಾಡಿದ್ದಾನೆ. ಚಿತ್ರದಲ್ಲಿ ನಾಯಕಿ ಮಾಡಿ ಮೆರೆಸಿದರೆ ಆಯ್ತಾ? ನಿಜ ಜೀವನದಲ್ಲೂ ನಾಯಕಿ ಆಗಬಾರದೆ? ಏನಯ್ಯ, ನೀವು ಓಡಾಡಲು ಆಗದ ಮುದುಕನನ್ನು ಇಲ್ಲಿಯವರೆಗೆ ಬರುವಂತೆ ಮಾಡಿದೆ. ಸ್ವಲ್ಪ ನಿಷ್ಠುರವಿತ್ತು ಮಾತಿನಲ್ಲಿ. ಕ್ಷಮಿಸಿ ಮಾವ, ಏನು ಅಂತ ಗೊತ್ತಾಗಲಿಲ್ಲ. ಆದರೆ ನೀವು ಬಂದದ್ದು ಮಾತ್ರ ತುಂಬ ಖುಷಿಯಾಗಿದೆ. ನೀವು ಎಷ್ಟು ಬೈದರೂ ತೊಂದರೆ ಇಲ್ಲ, ಆಶೀರ್ವಾದವಾಗಿ ಸ್ವೀಕರಿಸ್ತೀನಿ ಎಂದ ವಿನಯದಿಂದ. ಬೈಯಲು ಬಂದಿಲ್ಲ, ಆಜ್ಞೆ ಮಾಡಲು ಬಂದಿದ್ದೀನಿ. ಏನಾದರಾಗಲಿ ನೀನಿವತ್ತು ನಾನು ಹೇಳಿದ ಹಾಗೆ ಕೇಳಬೇಕು. ಹೇಳಿ ಮಾವ. ಮೊದಲು ತಿಂಡಿಯಾಗಲಿ ಎಂದಳು ಸುಲೋಚನಾ. ತಿಂಡಿ ಕಾಫಿ ಎರಡು ಒಟ್ಟಿಗೆ ಆಯಿತು. ನಿಂಗೆ ಬುದ್ಧಿ ಇದೆಯೇನಯ್ಯ? ಇಲ್ಲ ಅಂದುಕೊಂಡಿದ್ದೀನಿ ಮಾವ ಎಂದು ನುಡಿದ. ಅವನು ತುಂಬ ಗಂಭೀರವಾಗಿ ಪ್ರಾಮಾಣಿಕವಾಗಿ ತನಗನಿಸಿದ್ದನ್ನು ಹೇಳಿದ. ಹಿಮಾಲಯಕ್ಕೆ ಯಾವಾಗ ಹೋಗ್ತೀಯಾ? ನಾನಾ? ಯಾಕೆ ಮಾವ? ಸನ್ಯಾಸಿಯಾಗಿ. ಎಲ್ಲ ಮುಗುಳ್ನಕ್ಕರು. ಮೂರ್ಖ, ಶುದ್ಧ ಮೂರ್ಖ ಅಲ್ವೋ? ಆದದ್ದಾಯಿತು. ದಾಂಪತ್ಯವೆಂದರೆ ಜಗಳ ವಿರಸ ಸದಾ ಇದ್ದದ್ದೇ. ನಿಮ್ಮ ಅತ್ತೇನೆ ಕೇಳು, ನಾನೆಷ್ಟು ಸಿಟ್ಟು ಮಾಡ್ತೀನಿ, ಬೈತೀನಿ, ಒಂದೊಂದು ಸಾರಿ ಹೊಡೆದಿದ್ದೀನಿ ಕೂಡ. ಆದರೆ ಅತ್ತೆ ಮನೆ ಬಿಟ್ಟು ಹೋಗಿಲ್ಲ, ಮೇಲಾಗಿ ಅಂತಹ ತಪ್ಪನ್ನೂ ಮಾಡಿಲ್ಲ. ನಿಜ, ನನ್ನ ಸಿಟ್ಟನ್ನು ತಡೆದುಕೊಂಡಿರುವುದರಿಂದ ತಾನೇ ಇವತ್ತು ನಮ್ಮನೆ ನಂದನದಂತೆ ಇರೋದು. ಅವನು ಕೈಕಟ್ಟಿ ಗೋಡೆಗೊರಗಿ ತಲೆ ತಗ್ಗಿಸಿ ನಿಂತಿದ್ದ. ಶಚಿ ತಪ್ಪು ಮಾಡಿದಳು ನಿಜ, ಆದರೆ ನೀನವಳಿಗೆ ಹೊಡೆಯಬಹುದಿತ್ತಾ? ಅವಳು ರಾಜಕುಮಾರಿಯಂತೆ ಬೆಳೆದವಳು. ಆ ಮನೆಯಲ್ಲಿ ಅವಳು ಹೇಳಿದ್ದೇ ಮಾತು. ಅಂಥದ್ರಲ್ಲಿ ನೀನು ಹೊಡೆದರೆ ಅವಳು ಮಾಡಿದ್ದು ಸರಿ ಅಂತ ಒಪ್ಪಿಕೊಂಡು ಬಿಡಬೇಕಿತ್ತಾ ಮಾವ ಎಂದನು. ಅದು ಹೋಗಲಿ, ಅಂದರೆ ಬರೀ ಸಂಶಯದಿಂದ ಬುದ್ಧಿ, ಅದನ್ನು ನನ್ನಿಂದ ಸಹಿಸೋಕೆ ಆಗಲ್ಲ ಮಾವ.
ಪ್ರೀತಿಸಿ ಮದುವೆಯಾಗಿದ್ದೀಯ, ಸ್ವಲ್ಪ ಸಹಿಸಿಕೋಬೇಕು. ನಿಧಾನವಾಗಿ ಬುದ್ಧಿ ಹೇಳಿ ದಾರಿಗೆ ತಂದುಕೊಳ್ಳಬೇಕು. ಒಂದೇ ಬಾರಿಗೆ ಇಂತಹವರು ಸರಿಯಾಗಲ್ಲ. ನಾನು ತುಂಬ ಸಹಿಸಿಕೊಂಡಿದ್ದೀನಿ ಮಾವ. ಈಗ ಇದ್ದ ಹಾಗೆ ಮುಂದಿನ ಗಳಿಗೆಗೆ ಇರಲ್ಲ. ಈಗಂತೂ ಬರೀ ತಾಯಿ ಮನೇಲೇ ಇರ್ತಾಳೆ. ನನ್ನ ಮನೆ ಅನ್ನೋ ಪ್ರೀತಿ ಮಮಕಾರ ಈ ಮನೆ ಬಗ್ಗೆ ಇಲ್ಲ. ಎಲ್ಲರ ಬಗೆಗೂ ಕ್ಷುಲ್ಲಕವಾಗಿ ಮಾತಾಡ್ತಾಳೆ. ನನಗೂ ಸಾಕಾಗಿ ಹೋಯಿತು ಎಂದ ನಿರಾಶೆಯಿಂದ. ಇದು ಜೀವನ ಕಣೋ, ಕಟ್ ಹೇಳಿ ಸರಿಪಡಿಸೋಕೆ ಸಿನಿಮಾ ಅಲ್ಲ. ಆಗಿದ್ದು ಆಗಿ ಹೋಗಿದೆ. ಮುಂದೆ ಹಾಗಾಗದಂತೆ ನೋಡಿಕೊಳ್ಳಬೇಕು. ನೀನು ದೊಡ್ಡ ನಿರ್ದೇಶಕ, ನಿನ್ನ ಬಗ್ಗೆ ಅಪಪ್ರಚಾರವಾಗದಂತೆ ನೋಡಿಕೊಳ್ಳಬೇಕು. ಹೇಗಾದರೂ ಬೀಳಿಸಿ ತೇಜೋವಧೆ ಮಾಡಲು ಜನ ಕಾಯ್ತಿರ್ತಾರೆ ಗೊತ್ತಾ? ಅವನಿಗೆ ಗೊತ್ತಿಲ್ಲದ ವಿಚಾರವಿಲ್ಲ ಅದು. ಹಾಗೆಂದು ಮಾಡುವುದೇನು, ಸುಮ್ಮನೆ ನಿಂತ. ಈ ಒಂದು ಬಾರಿ ನಾನು ಹೇಳಿದ ಹಾಗೆ ಕೇಳ್ತೀಯಾ? ಆಗಲೂ ಮಾತನಾಡಲಿಲ್ಲ. ಮಾವ ಅನ್ನೋ ಸಂಬಂಧ ಬೇಡ, ವಯಸ್ಸಿಗಾದರೂ ಬೆಲೆ ಕೊಡ್ತೀಯೇನಪ್ಪ? ಛೇ, ಎಂತ ಮಾತಾಡ್ತೀರಾ ಮಾವ? ನಿಮ್ಮ ಮಾತಿಗೆ ಎಂದಾದರೂ ವಿರುದ್ಧವಾಗಿ ಹೇಳಿದ್ದೀನಾ? ಆಯಿತು, ಏನು ಹೇಳಿ, ಈಗ ನಮ್ಮ ಜೊತೆ ನಡಿ. ಎಲ್ಲಿಗೆ? ಅದೆಲ್ಲ ಕೇಳಬೇಡ, ಮೊದಲು ನಡಿ. ನಿಂತ ಕಾಲ ಮೇಲೆ ಹೊರಡಿಸಿಕೊಂಡು ಹೊರಟರು. ಮಧ್ಯಾಹ್ನ ಅಲ್ಲಿಗೆ ಊಟಕ್ಕೆ ಬನ್ನಿ ಸುಲೋಚನಾ ಹೇಳಿದಾಗ ಈ ಸಂಧಾನದಲ್ಲಿ ಅಮ್ಮನದು ಕೈವಾಡವಿದೆ ಎನಿಸಿತು. ಈಗಾಗಲೇ ಅವರು ಶಚಿಯಲ್ಲಿಗೆ ಹೋಗಿ ಬಂದಿದ್ದಾರೆಂಬುದು ಅರ್ಥವಾಯಿತು. ನೋಡು, ಇದೊಂದು ಸಾರಿ ನಾವು ಹೇಳಿದ ಹಾಗೆ ಕೇಳು. ಮತ್ತೆ ಹೀಗಾದರೆ ನಾನು ಹೇಳಲ್ಲ. ನಿಮ್ಮ ಅಮ್ಮ ಎಲ್ಲ ಹೇಳಿದ್ದಾರೆ. ಹೊಡೆದಿದ್ದು ತಪ್ಪಾಯಿತು ಅಂತ ಶಚಿ ಬಳಿ ಹೇಳಿಬಿಡು ಸಾಕು. ನಿನ್ನ ಕಡೆಯಿಂದ ನಿಮ್ಮಮ್ಮ ತುಂಬ ನೊಂದುಕೊಳ್ಳುತ್ತಿದ್ದಾಳೆ. ಜೀವನದಲ್ಲಿ ಅವಳು ತುಂಬ ಕಷ್ಟಪಟ್ಟಿದ್ದಾಳೆ ಎಂದನು. ಇನ್ನಾದರೂ ನೆಮ್ಮದಿಯಾಗಿರಲು ಬಿಡು, ಗೀತಾ ತಿಳಿ ಹೇಳಿದಳು. ಅಷ್ಟರಲ್ಲಿ ಶಚಿ ಮನೆಗೆ ಬಂದಿದ್ದರು. ಸೀತಾರಾಮ್ಗೆ ಕಾರಿನಿಂದ ಇಳಿಯಲು ಸಹಕರಿಸಿದ ನಂತರ ಅವರು ನಿಧಾನವಾಗಿ ಹೆಜ್ಜೆ ಮೇಲೆ ಹೆಜ್ಜೆ ಇಟ್ಟು ಒಳಬಂದರು. ಶಚಿ ಹಾಲ್ನಲ್ಲಿ ಇರಲಿಲ್ಲ, ಕೋಣೆಯಲ್ಲಿದ್ದಳು. ಹೋಗು, ಅವಳು ಕೋಣೆಯಲ್ಲಿದ್ದಾಳೆ, ಗೀತಾ ಹೇಳಿದಳು. ಮುಚ್ಚಿದ ಬಾಗಿಲನ್ನು ತಳ್ಳಿಕೊಂಡು ಅವನು ಒಳಬಂದ. ಶಚಿ ಕಿಟಕಿ ಬಳಿ ಹೊರ ಮುಖ ಮಾಡಿ ನಿಂತಿದ್ದಳು. ಶಚಿ ಎಂದು ಅವಳ ಭುಜದ ಮೇಲೆ ಕೈ ಇರಿಸಿದ ತಕ್ಷಣ ತಿರುಗಿಸಿದವಳು ಅವನೆದೆಯ ಮೇಲೆ ತಲೆ ಇರಿಸಿ ಅತ್ತಳು. ಸ್ವಾರಿ ಶಚಿ, ಆ ದಿನ ತುಂಬ ದುಡುಕಿದೆ. ನಾನೂ ಅಷ್ಟೇ ದುಡುಕಿಬಿಟ್ಟೆ ಬಿಕ್ಕುತ್ತಾ ನುಡಿದಳು. ಹೋಗಲಿ ಬಿಡು, ಇಬ್ಬರು ತಪ್ಪು ಮಾಡಿದ್ದೇವೆ, ಇಬ್ಬರೂ ಸರಿ ಮಾಡಿಕೊಂಡರಾಯಿತು. ಅವಳ ತಲೆ ಬೆನ್ನು ಸವರಿದ.
ಶಚಿ, ನಮ್ಮ ಜೀವನ ಎಷ್ಟು ದಿನವೋ ಏನೋ ಯಾರಿಗೆ ಗೊತ್ತು? ಇವತ್ತಿದ್ದವರು ನಾಳೆ ಇರಲ್ಲ. ಇದ್ದಷ್ಟು ದಿನ ಖುಷಿಯಾಗಿ ಸಂತೋಷವಾಗಿ ನಮ್ಮ ಕುಟುಂಬದವರೊಳಗೆ ಕಾಲವನ್ನು ಕಳೆಯಬೇಕು. ನಿನ್ನ ಬಿಟ್ಟಿರೋದು ನನಗೆ ತುಂಬ ಕಷ್ಟವಾಗ್ತಿದೆ. ನನಗೆ ಬಿಟ್ಟಿರೋದು ಸುಲಭನಾ? ಹೆಜ್ಜೆ ಹೆಜ್ಜೆಗೆ ಕ್ಷಣ ಕ್ಷಣಕ್ಕೆ ನೆನಪು ಕಾಡುತ್ತಿರುತ್ತೆ. ಆದರೂ ಹಠವೇ ಮುಖ್ಯವಾಗಿ ಬಿಡುತ್ತಲ್ವಾ? ಅವನೆದೆಗೆ ಒರಗಿದ ಅವಳು ಸ್ವಲ್ಪ ಹೊತ್ತು ಮಾತನಾಡಲಿಲ್ಲ. ಅವನ ಗಡ್ಡ ನೋಡಿ ಏನಿದು ಎಂದಳು. ಹಿಮಾಲಯಕ್ಕೆ ಹೋಗೋಣ ಅಂತ. ಅಲ್ಲಿ ಮುಂದಿನ ಚಿತ್ರದ ಶೂಟಿಂಗಾ? ಅಲ್ಲ, ಸನ್ಯಾಸಿಯಾಗಿ. ಛೇ ಎಂದವಳು ಗಡ್ಡದ ಮೇಲೆ ಕೈಯಾಡಿಸುತ್ತಾ. ನಿಮಗೆ ಗಡ್ಡ ಚೆನ್ನಾಗಿ ಕಾಣಿಸುತ್ತೆ, ಟ್ರಿಮ್ ಮಾಡಿಸಿ ಸಾಕು ಎಂದಳು. ಹೊರಗೆ ಕೂಡ ಸೀತಾರಾಮ್ ಲೀಲಾಳಿಗೆ ಬುದ್ಧಿ ಹೇಳುತ್ತಿದ್ದರು. ಮಗಳನ್ನು ಅತಿ ಮುದ್ದು ಮಾಡಿ ಇಲ್ಲೇ ಇಟ್ಟುಕೊಳ್ಳಬೇಡಿ, ಬುದ್ಧಿ ಹೇಳಿ ಗಂಡನ ಜೊತೆ ಅವರ ಮನೆಯವರ ಜೊತೆ ಹೊಂದಿಕೊಳ್ಳಲು ಹೇಳಿ. ಇಷ್ಟು ಅನುಭವ ಕಷ್ಟ ಸುಖ ಕಂಡಿರೋರು ಏನು ಮಾಡಿದರೆ ಏನಾಗುತ್ತೆ ಅಂತ ಮಗಳಿಗೆ ಹೇಳಿ ಕಳಿಸಬೇಕು. ಆ ಮನೆಯಲ್ಲಿ ಇವಳಿಗೆ ಯಾವ ತೊಂದರೆಯೂ ಇಲ್ಲ, ಯಾರೂ ಅಲ್ಲಿ ಹೋಗಬೇಡ ಇಲ್ಲಿ ಹೋಗಬೇಡ ಎಂದು ಕಟ್ಟುನಿಟ್ಟೆ ಮಾಡ್ತಿಲ್ಲ. ಸುಲೋಚನಾ ಒಳ್ಳೆ ಹೆಣ್ಣು ಮಗಳು, ಅವಳಿಗೆ ಎಲ್ಲಕ್ಕಿಂತ ಮಗ ಸೊಸೆ ಚೆನ್ನಾಗಿರಬೇಕು ಎಂಬ ಆಸೆ ಇದೆ. ಇದಕ್ಕೆ ನಿಮ್ಮ ಸಹಕಾರವೂ ಮುಖ್ಯ ಎಂದು ಅವಳು ಒಳಗೆ ಗೊಣಗುತ್ತಾ ಮೇಲೆ ಹ್ಞೂ ಗುಟ್ಟುತ್ತಾ ನಿಂತಿದ್ದಳು. ಗಂಡ ಹೆಂಡತಿ ಕೋಣೆಯಿಂದ ನಗುತ್ತಾ ಬಂದದ್ದನ್ನು ನೋಡಿ ಎಲ್ಲರಿಗೂ ಖುಷಿಯಾಯಿತು. ಅವಳನ್ನು ಕರೆದುಕೊಂಡು ವಿವೇಕನ ಮನೆಗೆ ಬಂದರು. ಬಾಮ್ಮ ಬಾ, ನೀನಿಲ್ಲದೆ ಈ ಮನೆ ಬಿಕೋ ಅನಿಸುತ್ತಿದೆ. ಸುಲೋಚನಾ ಎದೆ ತುಂಬಿದ ಕಣ್ಣು ಕಂಠಗಳಿಂದ ಹೇಳಿ ಕೈ ಹಿಡಿದು ಸೊಸೆಯನ್ನು ಪ್ರೀತಿಯಿಂದ ಸ್ವಾಗತಿಸಿದಳು. ಅಕ್ಕ ಇಲ್ಲದಿದ್ದರೆ ಈ ಮನೆಗೆ ಕಳೆಯೇ ಇರಲ್ಲ ಎಂದು ಶುಭ ಹೇಳಿದಳು. ಶಚಿ ಎಲ್ಲರನ್ನೂ ನಗುತ್ತಾ ಮಾತನಾಡಿಸಿದಳು. ಮಗುವನ್ನು ಎತ್ತಿಕೊಂಡು ಮುದ್ದಿಸಿದಳು. ಅವಳ ನಗೆ ಇಡೀ ಮನೆ ತುಂಬ ಬೆಳದಿಂಗಳ ನಗೆ ಚೆಲ್ಲಿತ್ತು. ಸೀತಾರಾಮ್ ಗೀತಾ ರಾತ್ರಿವರೆಗೆ ಇದ್ದು ಹೊರಟರು. ಶಿವಾನಿ ತರುಣ್ ಕೂಡ ಬಂದು ಒಂದೆರಡು ಗಂಟೆ ಇದ್ದು ಹೋದರು. ಅಲ್ಲಿಂದ ಕೆಲ ದಿನ ಎಲ್ಲ ಚೆನ್ನಾಗಿ ನಡೆದುಕೊಂಡೇ ಹೋಯಿತು. ಗಂಡ ಹೆಂಡತಿ ದೆಹಲಿಗೆ ಹೋಗಿ ರಾಷ್ಟ್ರ ಪ್ರಶಸ್ತಿ ಸ್ವೀಕರಿಸಿ ಬಂದರು. ರಾಜ್ಯ ಮಟ್ಟದಲ್ಲೂ ಚಿತ್ರ ಶ್ರೇಷ್ಠ ಚಿತ್ರವಾಗಿ ಆಯ್ಕೆಯಾಯಿತು. ಪೂಜಾ ವಿಶೇಷ ಬಾಲನಟಿ ಪ್ರಶಸ್ತಿಗೆ ಭಾಜನಳಾಗಿದ್ದಳು. ಮನಸ್ಸು ಚಿತ್ರಕ್ಕೆ ಪ್ರಶಸ್ತಿಗಳ ಸುರಿಮಳೆಯೇ ಸಿಕ್ಕಿತ್ತು. ಹಿಂದಿ, ತೆಲುಗು, ತಮಿಳುಗಳಿಗೆ ರೀಮೇಕ್ಗೆ ನಿರ್ಮಾಪಕರು ಬಂದರು. ಯಶಸ್ಸಿನ ಸರಮಾಲೆ ವಿವೇಕನನ್ನು ಸುತ್ತಿಕೊಂಡಿತ್ತು. ಕೋಗಿಲೆ ಕೆಲವೆಡೆ ಅದ್ಭುತ ಯಶಸ್ಸು ಕಂಡರೆ ಕೆಲವೆಡೆ ಸಾಧಾರಣವಾಗಿ ಹೋಯಿತು. ಸ್ನೇಹಿತರೆ, ಈ ಒಂದು ಕಾದಂಬರಿ ತಮಗೆ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ ಹಾಗೂ ಕಾದಂಬರಿ ಯಾವ ರೀತಿ ಮೂಡಿ ಬಂದಿದೆ ಅನ್ನೋದನ್ನು ಕಮೆಂಟ್ ಮೂಲಕ ತಿಳಿಸಿ ಫ್ರೆಂಡ್ಸ್. ನಮಸ್ಕಾರಗಳು, ಧನ್ಯವಾದ.